ಇವತ್ತಿನ ಸಂಚಿಕೆಯಲ್ಲಿ ನಾವು ಡಯಾಬಿಟಿಸ್ಗೆ ಮತ್ತೆ ಡೈಜೆಷನ್ಗೆ ಹೆಲ್ಪ್ ಆಗುವಂತಹ ಅತಿ ಮುಖ್ಯವಾದ ಒಂದು ಕುಳಿತುಕೊಂಡು ಮಾಡುವಂತಹ ಆಸನವನ್ನ ಹೇಗ್ ಮಾಡುವುದು ಅನ್ನೋದನ್ನ ನೋಡೋಣ. ಮೊದಲಾಗಿ ಇದನ್ನ ಯಾರು ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣ. ಮಂಡಿ ಮತ್ತೆ ಕಾಲು ಸೊಂಟಗಳಲ್ಲಿ ಅತಿಯಾದ ನೋವಿದ್ದವರು ಇದನ್ನ ಮಾಡಬಾರ್ದು, ಮತ್ತೆ ಗರ್ಭಿಣಿಯರು ಕೂಡ ಇದನ್ನ ಮಾಡಬಾರ್ದು. ಈಗ ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೊದಲು ಕಾಲು ದಂಡಾಸನದಲ್ಲಿ ಎರಡು ಕೈಯನ್ನ ಹೀಗೆ ಸೈಡಿಗಿಟ್ಟು ಕಾಲನ್ನ ಈ ರೀತಿ ಅಲುಗಾಡಿಸ್ಬೇಕು. ಕಾಲನ್ನ ಮೊದಲು ಫ್ಲೆಕ್ಸಿಬಲ್ ಮಾಡಿಕೊಳ್ಬೇಕು. ಈಗ ಆಂಕಲ್ ಅನ್ನ ಸ್ವಲ್ಪ ಹಿಂದೆ ಮುಂದೆ ಮಾಡಿ ಸೈಡಿಗೆ. ಇದನ್ನ ಬ್ರೀತಿಂಗ್ ಜೊತೆಗೆ ಮಾಡಿ. Inhale, exhale, inhale, exhale. ಈಗ ಕೈ ಕೈಯನ್ನ ಈ ರೀತಿ ಹಿಂದೆ, ಶೋಲ್ಡರ್ ಅನ್ನು ಸ್ವಲ್ಪ ಹಿಂದ್ ಮಾಡಿ, ಚೆಸ್ಟ್ ಅನ್ನ ಓಪನ್ ಮಾಡಿ. Inhale, exhale. ಈಗ ಈ ಕಡೆಗೆ inhale, exhale, inhale, exhale, inhale, exhale. ಈಗ ಬೆನ್ನು ನೇರವಾಗಿರ್ಲಿ. ಎರಡು ಕಾಲನ್ನ ಮಡಚಿ ಸ್ವಲ್ಪ ಫ್ಲೆಕ್ಸಿಬಲ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿ. Inhale, exhale, inhale, exhale, inhale, exhale, relax. ಈಗ ಎರಡ್ ಮೂರ್ ಸರ್ತಿ ಡೀಪ್ ಬ್ರೀತಿಂಗ್ ಅನ್ನ ಮಾಡಿ. ಎರಡು ಕಾಲನ್ನ ಮತ್ತೆ ದಂಡಾಸನಕ್ಕೆ ತಂದು ಈಗ ಬಲಗಾಲನ್ನ ಮಡಚಿ ಹೀಗೆ ಈ ರೀತಿ ಮಾಡ್ಬೇಕು. ಹೀಗೆ ಎಡಗಾಲು ಮೇಲಿರುತ್ತೆ ಈ ರೀತಿ. ಈಗ ಎಡಗಾಲನ್ನ ತಂದು ಈ ಕಡೆಗೆ ಇಡ್ಬೇಕು.
ಎಷ್ಟಾಗುತ್ತೋ ಅಷ್ಟು ನಮ್ಮ ಬಲ ತೊಡೆಯ ಪಕ್ಕದಲ್ಲಿ ಇಡಬೇಕು. ಈ ರೀತಿ ಕಾಲು, ಈ ಕಾಲು ನೇರವಾಗಿ ಸ್ಟ್ರೇಟ್ ಆಗಿರ್ಬೇಕು. ಈಗ ಈ ಕೈ ಈ ಕೈಯನ್ನ ಹಿಂದೆ ಎಷ್ಟಾಗುತ್ತೋ ಅಷ್ಟು ಹಿಂದೆ ಹಾಕಿ ಈ ರೀತಿ ಮಾಡಿ. ಫಸ್ಟು ಈ ರೀತಿ ಇಟ್ಕೊಳ್ಳಿ. ಆಮೇಲೆ ನಿಧಾನಕ್ಕೆ ನಮ್ಮ ಬಲಗೈಯನ್ನ ಈ ರೀತಿ ಮೇಲ್ ಎತ್ತಿ ಫಸ್ಟು, ಆಮೇಲೆ ಆದಷ್ಟು ಹೀಗೆ ತಂದು ಲಾಕ್ ಮಾಡಿ ನಮ್ಮ ಕೈಯಿಂದ ಕಾಲನ್ನ ಮಂಡಿಯನ್ನ ಈ ರೀತಿ ಪ್ರೆಸ್ ಮಾಡಬೇಕು. ಹೀಗೆ ಮಾಡಿ ಇದು ಮೇಲೇಳುತ್ತೆ ಈ ರೀತಿ. ಹೀಗೆ ಮಾಡಿ ಆಮೇಲೆ ನಿಧಾನಕ್ಕೆ ಕೈಯಿಂದ ನಮ್ಮ ಈ ಕಾಲಿನ ಹೆಬ್ಬೆರಳನ್ನ ಹಿಡಿದುಕೊಳ್ಬೋದು ಈ ರೀತಿ. ಈಗ ಹಿಂದೆ ನೋಡಿ, ನಾರ್ಮಲ್ ಬ್ರೀತಿಂಗ್, ಬ್ರೀತ್ ಅನ್ನ ಹೋಲ್ಡ್ ಮಾಡಬಾರ್ದು. ಮೊದಲು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಈ ರೀತಿ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಈಗ ನಿಧಾನಕ್ಕೆ ಈ ಕೈಯನ್ನ ತೆಗೆದು ಇಲ್ಲಿಟ್ಟು ಈ ಕಾಲನ್ನ ಸ್ಟ್ರೇಟ್ ಮಾಡಿ ಈ ಕಾಲನ್ನು ಸ್ಟ್ರೇಟ್ ಮಾಡಬೇಕು. ಈಗ ನಾನು ಸೈಡಿಂದ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಹೀಗೆ ಸ್ಟ್ರೇಟ್ ಆಗಿರ್ಲಿ ಬೆನ್ನು. ಎಡಗಾಲನ್ನ ತೆಗೆದು ಆದಷ್ಟು ಸೈಡಿಗೆ ಈ ಕಾಲನ್ನ ಮಡಚಿ. ಈಗ ಈ ಕೈಯನ್ನ ಎಡಗೈಯನ್ನ ಎತ್ತಿ ಹಿಂದೆ ಹೀಗೆ ಮೊದಲು ಹೀಗಿಟ್ಕೊಳ್ಳಿ. ಈಗ ಈ ಕೈಯನ್ನ ಬಲಗೈಯನ್ನ ಎತ್ತಿ ಲಾಕ್ ಮಾಡಿ ಇಲ್ಲಿ ಆದಷ್ಟು ಈ ಕಾಲನ್ನ ಪ್ರೆಸ್ ಮಾಡಿ ಹೀಗೆ. ಈಗ ಕಾಲನ್ನ ನಿಮ್ಗೆ ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೆ ಹಿಡ್ಕೋಬಹುದು, ಹೀಗೆ ಹೀಗೆ ಮತ್ತೆ ಅಥವಾ ಇಲ್ಲಿ ಬೆರಳು ಹೀಗೆ ಹಿಡ್ಕೊಂಡು ಈಗ ಹಿಂದಿನ ಕೈಯನ್ನ ಪ್ರೆಸ್ ಮಾಡಿ ಹಿಂದೆ ನೋಡಿ. ನಿಧಾನಕ್ಕೆ ಕೈಯನ್ನ ಕೆಳಗೆ ತನ್ನಿ, ಈ ಕೈಯನ್ನ ಮುಂತನ್ನಿ, ರಿಲ್ಯಾಕ್ಸ್, ನಾರ್ಮಲ್ ಬ್ರೀತಿಂಗ್. ಈಗ ಬಲಗಾಲನ್ನ ಈ ಸೈಡಿಗಿಟ್ಟು ಮಾಡೋಣ. ಪ್ರತಿಯೊಂದು ಆಸನನ್ನು ಎರಡೂ ಕಡೆಗೂ ಮಾಡಬೇಕು. ಈಗ ಹೀಗೆ ಈ ಕಾಲನ್ನ ಮಡಚಿ ಈ ಕೈಯನ್ನ ಹಿಂದೆ ಹೀಗಿಟ್ಟು ಫಸ್ಟು, ಆಮೇಲೆ ಈ ಕೈಯನ್ನ ಎತ್ತಿ ಇಲ್ಲಿ ಹಿಂಗೆ ಲಾಕ್ ಮಾಡಬೇಕು ಈ ತರ. ಹೀಗೆ ಮಾಡಿ ಇಲ್ಲಿ ಕಾಲ್ಬೆರಳನ್ನ ಹಿಡಿಬೇಕು. ಈಗ ಈ ಕೈಯನ್ನ ಕೆಳಗೆ ಪೂರ್ಣ ಹಸ್ತನ ಊರಿ ಹಿಂದ್ಗಡೆಗೆ ನೋಡಿ. Normal breathing, relax. ಈ ಕೈಯನ್ನ ಮೊದಲು ಹಿಂದಿಡಿ, ಕೈಯನ್ನ ಮುಂತನ್ನಿ, ಕಾಲನ್ನ ನಾರ್ಮಲ್ ಪೊಸಿಷನ್ಗೆ ತಗೊಂಡೋಗಿ ಹೀಗೆ ಈ ರೀತಿ ಮಾಡಿ ನಾರ್ಮಲ್ ಪೊಸಿಷನ್ಗೆ ಬನ್ನಿ. ದಂಡಾಸನ ಅಥವಾ ವಜ್ರಾಸನ ಯಾವ್ದು ಕಂಫರ್ಟೇಬಲ್ ಪೊಸಿಷನ್ನು ಅದಕ್ಕೆ ಬನ್ನಿ. ಮೂರ್ನಾಲ್ಕು ಬಾರಿ ಡೀಪ್ ಬ್ರೀತಿಂಗ್ ಅನ್ನ ಮಾಡಿ. Inhale, exhale, inhale, exhale, relax. ಈಗ ಈ ಅರ್ಧ ಮತ್ಸ್ಯೇಂದ್ರಾಸನದಿಂದ ಏನು ಪ್ರಯೋಜನ ಮತ್ತು ಇದು ಯಾವ ಅಂಗಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡೋಣ. ಇದನ್ನ ಮಾಡಿದವಾಗ ನಮ್ಮ ಅಬ್ಡಾಮಿನಲ್ಸ್ ಪೂರ್ಣ ಟ್ವಿಸ್ಟ್ ಆಗುವುದರಿಂದ ನಮ್ಮ ಅಬ್ಡಾಮಿನಲ್ಸ್ ನ ಎಲ್ಲ ಅಂಗಗಳ ಮೇಲೆ ಇದು ಪ್ರಭಾವ ಬೀರುತ್ತೆ. ಇದು ನಮ್ಮ ಪ್ಯಾನ್ಕ್ರಿಯಾಸ್ ಅನ್ನ ಚೆನ್ನಾಗಿ ಇಟ್ಟಿರುತ್ತೆ, ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುವುದರಿಂದ ಡಯಾಬಿಟಿಸ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬಹುದು, ಮತ್ತೆ ಜೀರ್ಣಾಂಗವನ್ನ ಕೂಡ ಚೆನ್ನಾಗಿ ಇಟ್ಕೊಳ್ಬಹುದು. ಮತ್ತೆ ಇದು ಪೂರ್ಣ ಕೆಳಗಿನ ಪಾರ್ಟು ಟ್ವಿಸ್ಟ್ ಆಗುವುದರಿಂದ ಹೊಟ್ಟೆ ಮತ್ತೆ ಸೈಡ್ ಫ್ಯಾಟ್ ಅನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಆಮೇಲೆ ತೊಡೆಯ ಫ್ಯಾಟ್ ಅನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಇದನ್ನ ಮೊದಮೊದಲು ಮಾಡುವುದು ಸ್ವಲ್ಪ ಕಷ್ಟ ಅನಿಸ್ಬಹುದು, ಆದ್ರೆ ದಿನಾಲು ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದಿನ ಫೈನಲ್ ಪೊಸಿಷನ್ ಅನ್ನ ಮಾಡ್ಬಹುದು. ಈ ರೀತಿ ದಿನಾಲು ಯೋಗಾಭ್ಯಾಸವನ್ನ ಮಾಡಿ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಟುಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.